Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ಮೂಲಂಗಿ ಅಕ್ಕಿ ರೊಟ್ಟಿ ಅಂದರೆ ರ್ಯಾಡಿಶ್ ರೊಟ್ಟಿ ಅಂತ ತೋರಿಸ್ತಾ ಇದ್ದೀನಿ. ನೀವು ತುಂಬ ಜನಕ್ಕೆ ಗೊತ್ತಿಲ್ಲ ಮೂಲಂಗಿ ಎಷ್ಟೊಂದು ಹೆಲ್ತ್ಗೆ ಇಂಪಾರ್ಟೆಂಟು ಅನ್ನೋದು, ಭಾಳ ಜನಕ್ಕೆ ಅದ್ರ ಬಗ್ಗೆ ಗೊತ್ತಿಲ್ಲ. ನೋಡಿ, ಬರೀ ಮೂಲಂಗಿ ಹಾಕಿನೇ ನಾವು ರೊಟ್ಟಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೋಡಿ, ನಾನಿದು ನಿಮ್ಗೆ ಗೊತ್ತಾಗುತ್ತೆ, ನಾನು ಸುಮಾರು ಅರ್ಧ ಕೆ ಜಿಯಷ್ಟು ಮೂಲಂಗಿನ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಲೆಕ್ಕ ಇಲ್ಲ, ಇದಕ್ಕೆ ನಾವು ನೀರು ಜಾಸ್ತಿ ಬೆರೆಸಲ್ಲ, ಎಷ್ಟು ಹಿಡಿಯುತ್ತೋ ಅಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೋಬೋದು. ಇದು ನಾನು ಕೊತ್ತಂಬರಿ ಸೊಪ್ಪು, ಕರಿಬೇವು, ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಸೇರಿಸಿ ಒಂದೇ ಸಲ ಒಂಚೂರು ಗ್ರೈಂಡ್ ಮಾಡಿ ಇಟ್ಕೊಂಬಿಟ್ಟಿದ್ದೀನಿ. ಮತ್ತು ಉಪ್ಪು, ಜೀರಿಗೆ. ಮೂಲಂಗಿಗೆ ಯಾವಾಗಲೂ ಜೀರಿಗೆ ತುಂಬ ಒಳ್ಳೆ ಕಾಂಬಿನೇಷನ್ನು. ಮತ್ತು ಜೀರಿಗೆ ಮತ್ತು ಮೂಲಂಗಿ ಸೇರಿದರೆ ಎಷ್ಟು ಹೊಟ್ಟೆ ನೋವು ಮತ್ತು ಹೊಟ್ಟೆಲಿ ಒಂಥರ ಗ್ಯಾಸ್ ಆಗೋದು ಎಲ್ಲ ಕೂಡ ತುಂಬ ಒಳ್ಳೆಯದು ಅದಕ್ಕೆ. ನೋಡಿ, ಇದು ತೆಂಗಿನಕಾಯಿ ತುರಿ. ಇಷ್ಟು ಸಾಮಗ್ರಿ ಇದ್ದರೆ ನೀವು ಮೂಲಂಗಿ ರೊಟ್ಟಿ ರೆಡಿ ಮಾಡ್ಕೋಬೋದು. ಇದಕ್ಕೆ ಫಸ್ಟ್ ನಾನು ಮೂಲಂಗಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ತುರಿದಿಟ್ಕೊಂಡಿದ್ನಲ್ಲ, ಸುಮಾರು ಮೂಲಂಗಿ ಇಟ್ಕೊಂಡಿದ್ದೀನಿ ನೋಡಿ. ಅಂದರೆ ಇದಕ್ಕೆ ಮೂಲಂಗಿನೇ ಮೇಯ್ನ್ ಇಂಗ್ರೀಡಿಯೆಂಟು. ಇದಕ್ಕೆ ಜೊತೆಯಲ್ಲಿ ಇದನ್ನು ರೆಡಿ ಮಾಡ್ಕೊಂಡಿದ್ನಲ್ಲ, ಇದು ಇದಕ್ಕೇನು ಹಾಕಿಲ್ಲ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡಿದ್ದೀನಿ. ಮತ್ತು ತೆಂಗಿನಕಾಯಿ ತುರಿ. ಇದು ಬಿಟ್ಟರೂ ನೀವು ಪರವಾಗಿಲ್ಲ, ಅದು ಸ್ಮೂತಾಗಿ ತುಂಬ ಚೆನ್ನಾಗಾಗತ್ತೆ. ನೋಡಿ, ಇದು ಜೀರಿಗೆ, ಜೀರಿಗೆನೂ ಅಷ್ಟೇ ಜಾಸ್ತಿ ಹಾಕ್ತಾಯಿದ್ದೀನಿ. ಉಪ್ಪು ಒಂದು ಸ್ಪೂನ್ನಷ್ಟು ಹಾಕ್ತಾಯಿದ್ದೀನಿ. ಯಾಕೆಂದರೆ ಮೂಲಂಗಿ ಸ್ವಲ್ಪ ಕ್ಷಾರ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಕಡಿಮೆನೇ ಹಾಕಿದ್ದೀನಿ. ನೋಡಿ, ಇದನ್ನೆಲ್ಲ ಹಿಂಗೆ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಇದು ಮೂಲಂಗಿಗೆ ಉಪ್ಪು ಹಾಕಿದ ಕೂಡಲೇ ನೀರು ಬಿಟ್ಕೊಳ್ಳುತ್ತೆ. ಸುಮಾರು ಜನಕ್ಕೆ ಗೊತ್ತಿಲ್ಲ, ಮೂಲಂಗಿ ಜ್ಯೂಸ್ ಇದೆಯಲ್ಲ ತುಂಬ ಒಳ್ಳೆಯದದು. ತುಂಬ ಜನ ಮಾಡ್ಕೊಂಡು ಕುಡಿಯಲ್ಲ, ಅಂದರೆ ಅದು ಚೆನ್ನಾಗಿಲ್ಲ, ನಂಗೆ ಮೂಲಂಗಿ ಸೇರಲ್ಲ ಅಂತೆಲ್ಲ ಹೇಳ್ತಾರೆ. ಆದರೆ ಅದರ ಆರೋಗ್ಯದ ದೃಷ್ಟಿ ನೋಡಿಕೊಂಡಾಗ ಎಲ್ಲರೂ ನಿಜವಾಗ್ಲೂ ತಿಂತಾರೆ ಅದನ್ನು. ನೋಡಿ, ಇದೆಲ್ಲ ಆಯ್ತಲ್ವ, ಇದನ್ನು ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಅಕ್ಕಿ ಹಿಟ್ಟು ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕ್ಕೊಳ್ಳಿ. ಇಷ್ಟೇ ಅಂತಿಲ್ಲ, ನಿಮಗೆ ಕಲಿಸುವಾಗ ಹದ ಗೊತ್ತಾಗುತ್ತೆ, ಆ ಥರ ಹದವಾಗಿ ಹಾಕ್ಕೊಂಡ್ಬಿಡಿ. ತೆಳ್ಳಗೂ ಬರುತ್ತೆ ರೊಟ್ಟಿ, ಮತ್ತು ಸ್ಮೂತಾಗಿರುತ್ತೆ, ತಿನ್ನೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಹಲ್ಲಿಲ್ಲದೆ ಇರೋರು ಕೂಡ ಇದು ತುಂಬ ಒಳ್ಳೆ ಅಕ್ಕಿ ರೊಟ್ಟಿ ಅಂತಲೇ ಹೇಳ್ಬೋದು. ನೋಡಿ, ಚೆನ್ನಾಗಿ ಹಿಡ್ಸಿಕ್ಬಿಟ್ಟು ಹೀಗೆ ಕಲಿಸ್ಕೊಂಡ್ಬಿಡಿ. ಇದಕ್ಕೆ ಹಿಟ್ಟೇನು ಜಾಸ್ತಿ ಹಿಡ್ಸಲ್ಲ, ನಿಮಗೆ ಇದು ಕಲಿಸ್ತಾ ಇದ್ದರೆ ಗೊತ್ತಾಗುತ್ತೆ. ನೀರು ಹಾಕ್ಕೋಬೇಡಿ ಇದಕ್ಕೆ ಮತ್ತೆ ಎಕ್ಸ್ಟ್ರಾ ಏನು, ನಿಮ್ಗೆ ಬೇಕಾದ್ರಷ್ಟೇ ನೀರು ಕೈ ಮಾಡ್ಕೊಳ್ಳಿ.
ನೋಡಿ, ಹಿಂಗೆ ಉಂಡೆ ಬರೋಕ್ಕೆ ಶುರುವಾದರೆ ನಿಮಗೆ ಸಾಕು ಇದು ನೀರು. ಈ ಥರ ಇದನ್ನು ನೀವು ಕಟ್ಲೆಟ್ ಥರನೂ ಮಾಡ್ಬೋದು, ಮತ್ತು ನೀರು ಹಾಕಿಬಿಟ್ಟು ಮೂಲಂಗಿ ದೋಸೆ ಅಂತ ಕೂಡ ನೀವು ಮಾಡ್ಬೋದು. ಇದನ್ನು ತುಂಬ ಚೆನ್ನಾಗಿ ಹೇಳುತ್ತೆ. ನೋಡಿ, ಇದು ನಾನಿವತ್ತು ರೊಟ್ಟಿ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇದು ಎಷ್ಟು ಚೆನ್ನಾಗಿ ಹಿಂಗೆ ಉಂಡೆ ಬಂದುಬಿಟ್ರೆ, ನಾನು ಎಕ್ಸ್ಟ್ರಾ ನೀರೇನೂ ಹಾಕಿಲ್ಲ ನೋಡಿ, ಇಷ್ಟು ಬಂದುಬಿಟ್ರೆ ಸಾಕದು. ಇವಾಗ ಹಿಟ್ಟು ಸಾಕು ನೋಡಿ, ಸ್ವಲ್ಪನೇ ಹಿಟ್ಟು ಬಳಸಿದ್ದೀನಿ, ನಿಮ್ಗೆ ಗೊತ್ತಾಗುತ್ತೆ ನೋಡಿ, ನಾನು ಜಾಸ್ತಿ ಹಿಟ್ಟು ಬಳಸಲಿಲ್ಲ. ಈ ಥರ ಒಂದು ಹೆಂಚು ತಗೊಳ್ಳಿ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಸವರ್ಕೊಳ್ಳಿ. ಎಣ್ಣೆನೂ ಏನು ಜಾಸ್ತಿ ಹಿಡ್ಸಲ್ಲ ಇದಕ್ಕೆ. ನೋಡಿ, ಹೀಗೆ ಹೀಗೆ ಇದು ಮಾಡ್ಕೊಂಡಿಟ್ಟು ಇದೊಂದು ಉಂಡೆ ಮಾಡ್ಕೊಂಡಿರಲ್ಲ ಅದನ್ನು. ರೊಟ್ಟಿನೂ ಅಷ್ಟೇ ತಟ್ಟೋದ್ರಲ್ಲೇ ಇದೆ. ಒಂದು ಸ್ವಲ್ಪ ಹೀಗೆ ಚೆನ್ನಾಗಿ ಹಿಂಗೆ ನಿಧಾನಕ್ಕೆ ಅಗಲ ಮಾಡೋದ್ರಿಂದ ತುಂಬ ತೆಳ್ಳಗೆ ಬರುತ್ತೆ. ನಾನು ಎಷ್ಟೋ ಜನ ಕೇಳ್ತಾರೆ, ನೀವು ತೆಳ್ಳಗೆ ತಟ್ತೀರಾ ಹೇಗೆ, ನಮಗೆ ಬರೋದೇ ಇಲ್ಲ, ನಮಗೆ ದಪ್ಪ ಆಗುತ್ತೆ ಅಂತ. ಅದರಲ್ಲಿ ಏನು ನ್ಯಾಕೇನಿಲ್ಲ, ನೀವು ನಿಧಾನವಾಗಿ ಹೀಗೆ ಸಾಗಿಸೋದ್ರಿಂದ ಅದು ತೆಳ್ಳಗೆ ಬರುತ್ತೆ ಅಷ್ಟೇ. ಒಂಚೂರು ನೀರನ್ನ ಹಿಂಗೆ ಕೈ ಮಾಡ್ಕೊಳ್ಳಿ, ಮಾಡ್ಕೊಂಡು ನೋಡಿ, ಸ್ವಲ್ಪ ಒಂದು ಸಣ್ಣ ಉಂಡೆನೇ ಇಷ್ಟು ನಿಧಾನವಾಗಿ ಅಗಲವಾಗಿ ಮಾಡ್ಕೊಂಡು ಹೋದರೆ ಅದು ತೆಳ್ಳಗೆ ಬರುತ್ತೆ. ನೀವು ಒಂದು ಸತಿ ಮಾಡಿದರೆ ಇದನ್ನು ಖಂಡಿತ ಮತ್ತೆ ಮತ್ತೆ ಮಾಡ್ತೀರಾ. ಯಾಕೆಂದರೆ ಮೂಲಂಗಿ ಎಷ್ಟೋ ಜನಕ್ಕೆ ಹುಳಿ ಅದಕ್ಕೆಲ್ಲ ಹಾಕಿದರೆ ಸೇರಲ್ಲ. ಆದರೆ ಈ ಥರ ರೊಟ್ಟಿ ಮಾಡಿದರೆ, ಮತ್ತು ಮೂಲಂಗಿ ಪರೋಟ ಕೂಡ ನಾನು ತೋರಿಸಿದ್ದೀನಿ ನಿಮಗೆ ಹಿಂದಿನ ನನ್ನ ವೀಡಿಯೋದಲ್ಲಿ, ನೀವು ಅದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಹೀಗೆಲ್ಲ ಕಡೆ ನಿಧಾನವಾಗಿ ಎಲ್ಲ ಕಡೆ ಸಾಗೋ ಹಂಗೆ ಮಾಡಿಬಿಡಿ, ಆವಾಗ ನಿಮಗೆ ತೆಳ್ಳಗೆ ಚೆನ್ನಾಗಿ ಬರುತ್ತೆ ರೊಟ್ಟಿ. ಇದು ಊಟದ ಜೊತೆಯಲ್ಲಿ ಮತ್ತು ಎಲ್ಲಾದರೂ ಹೋಗುವಾಗ ಮಾಡ್ಕೊಂಡು ಹೋಗ್ಬೋದು, ವೆರೈಟಿಯಾಗಿರುತ್ತೆ. ಮತ್ತು ಡಬ್ಬಿಗಳಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ಆರಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಇದು ಸೆಂಟ್ರಲ್ಲಿ ಒಂದು ಸಣ್ಣ ಹಿಂಗೆ ಹೋಲ್ ಮಾಡ್ತಾಯಿದ್ದೀನಿ, ಅದು ಯಾಕೆಂದರೆ ಬೇಯುತ್ತೆ ಚೆನ್ನಾಗಿ ಅಂತ ಹೇಳಿ. ಆ ಹೋಲಲ್ಲಿನೂ ಒಂಚೂರು ಹಿಂಗೆ ಎಣ್ಣೆ ಹಾಕ್ಬಿಡಿ. ಹಾಕ್ಬಿಟ್ಟು ಚೆನ್ನಾಗಿ ನಿಧಾನವಾಗಿ ಗ್ಯಾಸ್ ಹಚ್ಚಿಬಿಟ್ಟು ಬೇಯಿಸ್ಬಿಡ್ತಾಯಿದ್ದೀನಿ. ಒಳ್ಳೆ ಬ್ರೌನ್ ಕಲರ್ ಬರೋ ಹಾಗೆ ಗರ್ಗರಿಯಾಗಿ ನಾನು ಬೇಯಿಸಿದ್ದೀನಿ. ತೆಗಿಯೋಕ್ಕೂ ಅಷ್ಟೇ ಏನು ಕಷ್ಟ ಇಲ್ಲ. ನೀವು ನೋಡಿ ಸ್ಮೂತಾಗಿದೆ ಅನ್ನೋದು ನಿಮ್ಗೆ ನೋಡಿದ್ರೇ ಗೊತ್ತಾಗುತ್ತೆ. ತಿನ್ನಕ್ಕಂತೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಗೆ ಇದ್ರ ಜೊತೆಯಲ್ಲಿ ಬೇಕಾದರೆ ನಾನು ಇದಕ್ಕೆ ಖಾರ ಹಾಕ್ಬಿಟ್ಟಿದ್ದೀನಿ, ಚಟ್ನಿ ಏನು ಬೇಕಾದರೂ ಇಟ್ಕೊಂಡು ತಿನ್ಬೋದು. ನೋಡಿದ್ರಾ, ಮೂಲಂಗಿ ರೊಟ್ಟಿ, ಮೂಲಂಗಿ ಅಕ್ಕಿ ರೊಟ್ಟಿ ಎಷ್ಟು ಚೆನ್ನಾಗಿ ರೆಡಿ ಆಯಿತು ಅಂತ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟು ಮೂಲಂಗಿನೇ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡಿ, ಎನ್ಕರೇಜ್ ಮಾಡೋದು ಕೂಡ ಮರಿಬೇಡಿ. ನಮಸ್ಕಾರ.